ಸೌಖ್ಯದಾತೆ ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ಅಂಧಕಾರವ ಓಡಿಸು.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ಪೋಷಕರೇ, ತಮ್ಮ ಮಕ್ಕಳ ಕಲಿಕಾ ಪ್ರಗತಿಯ ಬಗ್ಗೆ ತಿಳಿದುಕೊಳ್ಳಿಕ್ಕೆ ತಾವೆಲ್ಲ ಇವತ್ತು ಸೇರಿದ್ದೀರಿ. ಮಗುವಿನ ಭವಿಷ್ಯ ಉಜ್ವಲವಾಗಲು ಇವತ್ತು ಮಹತ್ವದ ದಿನ ಆಗಿರುತ್ತೆ. ಈ ದಿನ ಹಾಜರಿರ್ತಕ್ಕಂತಹ ಎಲ್ಲ ಪೋಷಕರಿಗೆ, SDMC ಅವರಿಗೆ, ತಾಯಂದಿರಿಗೆ ಮತ್ತು ಇಲಾಖೆಯ ವಿವಿಧ ಹಂತದ ಎಲ್ಲ ಅಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ತಾವೆಲ್ಲ ತಮ್ಮ ಮಕ್ಕಳ ಕಲಿಕಾ ಪ್ರಗತಿಯ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಶಿಕ್ಷಕರೊಂದಿಗೆ ಮಾತಾಡಲಿದ್ದೀರಿ.
ಎಲ್ರಿಗೂ ನಮಸ್ಕಾರ. ನಾನು ಶಾಲೆಗಳಿಗೆ ಭೇಟಿ ನೀಡಿದಾಗ ಹಲವು ಪೋಷಕರು ಮಾತಿಗೆ ಸಿಗ್ತಾರೆ. ಅವರೊಡನೆ ನಾನು ಪ್ರಶ್ನೆ ಕೇಳಿಕೊಂಟು, ಪೋಷಕರಾಗಿ ನಿಮ್ಮ ಜವಾಬ್ದಾರಿಗಳೇನು ಅಂತ. ಅವರಲ್ಲಿ ಕೆಲವರು ಆಡಿದ ಮಾತುಗಳನ್ನು ಅವರ ಪದಗಳಲ್ಲಿಯೇ ಕೇಳಿ. ನಮ್ಮ ಮಕ್ಕಳ ಶಿಕ್ಷಣಕ್ಕೆ ನಾವೇ ಜವಾಬ್ದಾರಿ ತೆಗೆದುಕೊಳ್ಳೋದಾದರೆ ಮಕ್ಕಳನ್ನ ಯಾಕೆ ಶಾಲೆ ಕಳಿಸ್ಬೇಕು? ಶಾಲೆಗಳಿರೋದು ಯಾಕೆ? ಶಿಕ್ಷಕರು ಮಾಡೋದೇನು ಮತ್ತೆ? ನಮಗಷ್ಟು ಪುರುಸೊತ್ತಿದ್ರೆ ಅಷ್ಟೊಂದು ಕಷ್ಟದಿಂದ ನಾವು ಶಾಲೆಗೆ ಕಳಿಸ್ತಾ ಇರಲಿಲ್ಲ. ಇನ್ನೊಬ್ರು ಹೇಳ್ತಾರೆ, ಮಕ್ಕಳಿಗೆ ಹೇಳಿಕೊಡ್ಲು ನಮಗೇನು ಗೊತ್ತು, ಶಿಕ್ಷಕರು ಹೇಳಿಕೊಟ್ಟಿದ್ದೆಲ್ಲ ಸರಿ, ಅವರಿಗೆ ಗೊತ್ತು ಏನು ಮಾಡಬೇಕು ಅಂತ. ನಾವು ಶಾಲೆಗೆ ಹೋಗಿಲ್ಲ, ಇನ್ನು ನಮಗೇನು ಗೊತ್ತಾಗುತ್ತೆ? ನಾವೇನಿದ್ರೂ ಮಕ್ಕಳಿಗೆ ಬೇಕಾದ ವ್ಯವಸ್ಥೆ ಮಾಡಿಕೊಡ್ತೀವಿ ಅಷ್ಟೇ. ಇನ್ನೊಬ್ರು ಹೇಳ್ತಾರೆ ಕೇಳಿ, ಮಕ್ಕಳು ನಾವು ಹೇಳಿದ್ದು ಕೇಳೋದೇ ಇಲ್ಲ ನೋಡಿ, ಮೊಬೈಲ್, TV, ಆಟ ಇಷ್ಟೇ. ನಾವು ಟೀಚರ್ಸ್ಗೆ ಸರಿಯಾಗಿ ಹೋಮ್ವರ್ಕ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ, ಅವರು ಏನು ಮಾಡೋದಿಲ್ಲ, ಹೋಮ್ವರ್ಕ್ ಕೊಡಬಾರ್ದು ಅಂತ ಹೇಳಿದಾರಂತೆ. ಒಟ್ಟಾರೆ ಶಿಕ್ಷಣ ವ್ಯವಸ್ಥೆ ಸರಿಯಿಲ್ಲ.
ಈಗ ಶಿಕ್ಷಕರೇನು ಹೇಳ್ತಾರೆ ಕೇಳಿ. ಅಯ್ಯೋ, ನಾವು ಕಷ್ಟಪಟ್ಟು ಹೇಳ್ಕೊಡೋದು, ಈ ಶಾಲೆ ಆವರಣದಿಂದ ಆಚೆ ಹೋದರೆ ಸಾಕು, TV, mobile, internet ಎಲ್ಲ ಸಿಗತ್ತೆ. ಆಮೇಲೆ ಆಟ. ಶಾಲೆಯಲ್ಲಿ ಕಲಿತದ್ದೆಲ್ಲ ಮರೆತು ಮರುದಿವಸ ಬರುವಾಗ ಎಲ್ಲ ತಲೆ ಖಾಲಿಯಾಗಿರುತ್ತೆ. ಮತ್ತೆ ಅದೇ ಹೇಳ್ಕೊಡೋದು. ಮನೆಯಿಂದ ಬೆಂಬಲ ಸಿಗದಿದ್ದರೆ ಆಗೋದಿಲ್ಲ, ನಾವು ಎಷ್ಟು ಮಾಡಿದರೂ ಅಷ್ಟೇ. ಈ ಎಲ್ಲ ಮಾತುಗಳನ್ನು ಕೇಳಿಸ್ಕೊಂಡಾಗ ಕೆಲವು ಪ್ರಶ್ನೆಗಳು ಮನಸ್ಸಿಗೆ ಬರ್ತವೆ. ಮಕ್ಕಳ ಶಿಕ್ಷಣದ ಜವಾಬ್ದಾರಿ ಯಾರದ್ದು? ಶಾಲೆಯದೇ, ಪೋಷಕರದ್ದೇ, ಅಥವಾ ಸಮಾಜದ್ದೇ, ಅಥವಾ ಈ ಎಲ್ಲರದ್ದೇ? ಎಷ್ಟೋ ಬಾರಿ ಚರ್ಚೆಯ ವೇಳೆಗೆ ಮಕ್ಕಳ ಶಿಕ್ಷಣದಲ್ಲಿನ ಕೊರತೆಗಳಿಗೆ ಎಲ್ಲರೂ ಇತರರನ್ನು ಬೊಟ್ಟು ಮಾಡೋದು ಹಾಗೂ ಯಶಸ್ಸಿಗೆ ತಾವೆಲ್ಲರೂ ಕಾರಣ ಅಂತ ಹೇಳೋದು ಕಂಡುಬರುತ್ತೆ. ಈ ಎರಡೂ ಅಭಿಪ್ರಾಯಗಳ ನಡುವಿನ ಸತ್ಯವನ್ನು ಅರ್ಥ ಮಾಡಿಕೊಳ್ತಾ ಪೋಷಕರಾಗಿ ಮಕ್ಕಳ ಶಿಕ್ಷಣದ ಬಗ್ಗೆ ನಮ್ಮ ಜವಾಬ್ದಾರಿಗಳೇನು ಎನ್ನುವ ಕುರಿತಂತೆ ಚರ್ಚಿಸೋದು ನನ್ನ ಉದ್ದೇಶ. ಮಕ್ಕಳ ಕಲಿಕೆ ಮನೆಯಿಂದಲೇ ಆರಂಭ ಆಗುತ್ತೆ. ಕಲಿಕೆ ಎಂದರೆ ಅಕ್ಷರಾಭ್ಯಾಸ ಎಂದೆಲ್ಲ ತಿಳಿಬೇಕಾಗಿಲ್ಲ. ಮಗು ತನ್ನ ಮನೆ ಮಂದಿಯಿಂದ ಕುಟುಂಬವೆಂಬ ಚಿಕ್ಕ ಸಮಾಜದಲ್ಲಿ ಹೇಗೆ ಬದುಕೋದು ಅನ್ನೋದನ್ನು ಕಲಿಯುತ್ತೆ. ಭಾಷೆಯ ಬಳಕೆ ಹಾಗೂ ಮನೆ ಭಾಷೆಯ ಬಳಕೆ, ಈ ಎರಡರ ಮೂಲಕ, ಮುಖ್ಯವಾಗಿ ಮನೆ ಭಾಷೆಯೇ ಮೊದಲ ಕಲಿಕೆಯ ಪಾಠಗಳು ಅವೆಲ್ಲ ಮನೆಯಲ್ಲಿಯೇ ಆರಂಭ ಆಗ್ತವೆ. ಶಾಲೆಗೆ ಬರಲಿ ಬರದೇ ಇರಲಿ, ಹುಟ್ಟಿನಿಂದಲೇ ಕಲಿಕೆ ಆರಂಭ ಆಗ್ತದೆ ಮತ್ತೆ ಅದು ಜೀವನ ಪೂರ್ತಿ ನಿರಂತರ. ಮಗು ಶಾಲೆಗೆ ಬರುವುದರಿಂದ ಕಲಿಕೆ ಹೆಚ್ಚು ವೇಗ ಪಡೆದುಕೊಳ್ಳುತ್ತದೆ ಮತ್ತು ಸಂಘಟಿತ ರೀತಿಯಲ್ಲಿ ಹೆಚ್ಚಿನ ಕಲಿಕೆ ಸಾಧ್ಯವಾಗುತ್ತೆ. ಶಾಲೆಯಲ್ಲಾಗುವ ಕಲಿಕೆ ಮಗುವಿನ ಅಥವಾ ಒಬ್ಬ ವ್ಯಕ್ತಿಯ ಒಟ್ಟಾರೆ ಕಲಿಕೆಯ ಒಂದು ಭಾಗ ಮಾತ್ರ. ಶಾಲೆಗೆ ಹೋಗುವ ಮಗುವಿನ ಕಲಿಕೆಗೆ ಎರಡು ಆಯಾಮಗಳಿರ್ತವೆ. ಅವೆಂದರೆ ಶಾಲೆಯಲ್ಲಾಗುವ ಔಪಚಾರಿಕ ಕಲಿಕೆ ಮತ್ತು ಶಾಲೆಯ ಹೊರಗೆ ಆಗುವ ಅನೌಪಚಾರಿಕ ಕಲಿಕೆ. ಈ ಎರಡರಲ್ಲಿ ಮತ್ತೆ ಮೂರು ಸಾಧ್ಯತೆಗಳಿದ್ದಾವೆ. ಶಾಲೆ ಮತ್ತು ಶಾಲೆಯ ಹೊರಗಿನ ಕಲಿಕೆಗಳು ಪರಸ್ಪರ ಪೂರಕವಾಗಿರಬಹುದು, ಸಮಾನಾಂತರವಾಗಿರಬಹುದು ಅಥವಾ ಪರಸ್ಪರ ವಿರೋಧವುಳ್ಳವುಗಳೂ ಆಗಿರಬಹುದು. ಉದಾಹರಣೆಗೆ, ಮಗು ಶಾಲೆಯ ಹೊರಗಿನ ಪರಿಸರದಲ್ಲಿ ಶಾಲಾ ಕಲಿಕೆಗೆ ಪೂರಕವಾಗಿರುವ ವಿಷಯಗಳನ್ನು ಅನುಭವದ ಮೂಲಕ ಪಡೆದುಕೊಳ್ಳಲು ಸಾಧ್ಯ ಇದೆ. ಶಾಲೆಯಲ್ಲಿ ಕಲಿತ ವಿಷಯಗಳನ್ನು ಅಳವಡಿಸಿಕೊಳ್ಳುವ ಅವಕಾಶಗಳು ಶಾಲೆಯ ಹೊರಗಿನ ಜೀವನದಲ್ಲಿ ದೊರಕಿದರೆ ಕಲಿಕೆ ಗಟ್ಟಿಯಾಗುತ್ತೆ. ಶಾಲೆಯಲ್ಲಿ ಕಲಿತ ಏನನ್ನೂ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವಾಗದಿದ್ದರೆ ಶಾಲಾ ಕಲಿಕೆ ಮರುಪುಷ್ಟಿ ಇಲ್ಲದೇ ಸೊರಗಿ ಬಿಡುತ್ತೆ. ಸತ್ಯ ಹೇಳಬೇಕು ಅಂತ ಶಾಲೆಯಲ್ಲಿ ಔಪಚಾರಿಕವಾಗಿ ಕಲ್ಕೊಂಡಂಥ ಮಗುವಿಗೆ ಸತ್ಯವನ್ನು ಆಚರಿಸಲು ಸಮಾಜ ಅವಕಾಶ ನೀಡದಿದ್ದರೆ ಶಾಲಾ ಕಲಿಕೆಯೇ ವ್ಯರ್ಥವಾಗುತ್ತೆ. ಶಾಲೆಯಲ್ಲಿ ಮಗು ಗಣಿತ, ವಿಜ್ಞಾನ ಇತ್ಯಾದಿ ವಿಷಯಗಳನ್ನು ಕಲ್ತ್ಕೊಳ್ಳುತ್ತೆ. ಶಾಲೆಯ ಹೊರಗೆ ತೆಂಗಿನ ಮರ ಹತ್ತೋದು, ಮನೆ ಕೆಲಸ ಮಾಡೋದು, ವ್ಯಾಪಾರ ಮಾಡೋದು ಇತ್ಯಾದಿ ಕಲ್ತ್ಕೊಳ್ಳುತ್ತೆ. ಈಗ ನೋಡಿ, ಇಲ್ಲಿ ಶಾಲೆ ಹಾಗೂ ಶಾಲೆಯ ಹೊರಗೆ ಸಮಾನಾಂತರ ಕಲಿಕೆ ಆಗೋದು ಕಂಡುಬರುತ್ತೆ. ಈಗ ಚರ್ಚಿಸಿದ ಈ ಮೂರು ವಿಧಗಳಲ್ಲಿ ಸಮಾನಾಂತರ ಕಲಿಕೆ ಇದ್ದೇ ಇರುತ್ತೆ. ವಿರೋಧವಿರುವಂಥ ಕಲಿಕೆಯನ್ನು ನಾವು ಸ್ವಲ್ಪ ಜಾಗ್ರತೆಯಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆದರೆ ಪೂರಕವಾಗಿರೋದು ಮತ್ತು ಸಮಾನಾಂತರವಾಗಿರುವ ಈ ಎರಡು ಕಲಿಕೆಗಳನ್ನು ಒಟ್ಟಾರೆ ಶಾಲಾ ಕಲಿಕೆಗೆ ಪೂರಕವಾಗಿರುವಂತೆ ನೋಡಿಕೊಳ್ಳಲು ಸಾಧ್ಯವೇ ಎನ್ನೋದೊಂದು ವಿಷಯ.
ಶಾಲಾ ಕಲಿಕೆ ಹಾಗೂ ಹೊರಗಿನ ಕಲಿಕೆ ಬೇರೆ ಬೇರೆಯೇ ಆಗಿದ್ದರೆ ಒಂದು ಸುಸಂಘಟಿತ ಕಲಿಕಾ ಪ್ರಯತ್ನ ಜೀವನಕ್ಕೆ ಸಂಬಂಧವಿಲ್ಲದೆಯೇ ಉಳಿದು ಬಿಡುತ್ತದೆ. ಬಹುಶಃ ಆಧುನಿಕ ಶಿಕ್ಷಣ ವ್ಯವಸ್ಥೆಯನ್ನು ಕಾಡುತ್ತಿರುವಂಥ ಒಂದು ದೊಡ್ಡ ಸಮಸ್ಯೆ ಇದುವೇ. ಶಾಲಾ ಶಿಕ್ಷಣವು ಜೀವನಕ್ಕೆ ಸಂಬಂಧವೇ ಇಲ್ಲದೆ ಉಳಿದು ಬಿಡುತ್ತೆ. ಈ ಎಲ್ಲ ವಿಷಯಗಳನ್ನು ನಾವು ಅರ್ಥೈಸಿಕೊಳ್ಳೋದು ಯಾಕೆ ಮುಖ್ಯ ಎನ್ನುವುದು ಈಗ ಸ್ವಲ್ಪ ಮಟ್ಟಿಗಾದರೂ ತಮ್ಮ ಗಮನಕ್ಕೆ ಬಂದಿರಬಹುದು ಅಂದ್ಕೊಳ್ತೀನಿ. ಶಾಲೆ ಅತ್ಯಂತ ಸುಸಂಘಟಿತ ರೀತಿಯಲ್ಲಿ ಕಲಿಕೆಯನ್ನು ಸಂಘಟಿಸುತ್ತದೆ. ಈ ಕಲಿಕೆ ಸಮಾಜದಲ್ಲಿ ಮರುಪುಷ್ಟಿ ಪಡೆಯಬೇಕಾದ ಅವಶ್ಯಕತೆ ಇದೆ. ಅದರೊಂದಿಗೆ ಅದನ್ನು ಜೀವನಕ್ಕೆ ಅಳವಡಿಸಿಕೊಳ್ಳುವಂಥ ಅವಕಾಶಗಳು ದೊರಕಿದಾಗ ಶಿಕ್ಷಣ ಹೆಚ್ಚು ಹೆಚ್ಚು ಅರ್ಥಪೂರ್ಣವಾಗುತ್ತೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಮಗುವಿನ ಕಲಿಕೆಯ ಕುರಿತಂತೆ ಶಾಲೆ ಎಷ್ಟು ಜವಾಬ್ದಾರಿ ಹೊಂದಿರುತ್ತದೆಯೋ ಅಷ್ಟೇ ಜವಾಬ್ದಾರಿಯನ್ನು ಸಮಾಜ ಹಾಗೂ ಕುಟುಂಬ ಕೂಡ ಹೊಂದಿರುತ್ತದೆ ಅಂತ ಹೇಳುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ. ನಾವು